ದೇಶ ವಿದೇಶಗಳಲ್ಲಿ ಸಾಧನೆ ಮಾಡಿದ್ರೂ ತಾಯ್ನಾಡಿನ ಜನರಿಗಾಗಿಯೇ ಶ್ರಮಿಸುವ ಸಾಧಕ ಥಿಂಕ್ ಗ್ಲೋಬಲ್ ಆಕ್ಟ್ ಲೋಕಲ್ ಧ್ಯೇಯೋದ್ದೇಶ ಹೊಂದಿದ ಜನಸೇವಕ ದಂತ ವೈದ್ಯಕೀಯ ಕ್ಷೇತ್ರದಲ್ಲಿ ಅವಿಸ್ಮರಣೀಯ ಸಾಧನೆ ಮಾಡಿದ ಹುಬ್ಬಳ್ಳಿಯ ಹೆಮ್ಮೆಯ ಸಾಧಕ ಹದಿನೆಂಟು ವರ್ಷ ಹತ್ತಾರು ದೇಶ ಹಲವಾರು ಭಾಷೆ ಮನಮಿಡಿದು ಮಾತ್ರ ಕನ್ನಡ ಕನ್ನಡ ಅಂತಾರಾಷ್ಟ್ರೀಯ ಮಟ್ಟದ ವೈದ್ಯಕೀಯ ಸೇವೆ ಒದಗಿಸಿದ ನೇತಾರ ವ್ಯಾಮೋಹ ಯಾರಿಗ ತಾನೇ ಇರಲ್ಲ ಹೇಳಿ ಅದರಲ್ಲೂ ವಿದೇಶದ ಸಂಘ ಸಂಸ್ಥೆಗಳು ಆಹ್ವಾನ ನೀಡಿದ್ರೆ ಸಾಕು ಓಡಿ ಹೋಗಿ ಬದುಕು ಕಟ್ಟಿಕೊಳ್ಳುವ ಜಮಾನದಲ್ಲಿ ಜನರ ಸೇವೆಗಾಗಿಯೇ ಶ್ರಮಿಸುವ ಸಹೃದಯಗಳು ಸಿಗುವುದು ತುಂಬಾ ವಿರಳ ನಿರೀಕ್ಷೆಗೂ ಮೀರಿದ ಸಾಧನೆ ಅನಿರೀಕ್ಷಿತ ಯಶಸ್ಸು ಅಪರಿಮಿತ ರೀತಿಯಲ್ಲಿ ವಿದೇಶಿ ಸಂಸ್ಥೆಗಳ ಆಹ್ವಾನ ಇವೆಲ್ಲವನ್ನ ಬದಿಗಿಟ್ಟು ಹುಬ್ಬಳ್ಳಿಯ ಜನರ ಸೇವೆಗೆ ನಿಂತ ಜನಸೇವಕ ಸ್ಟೋರಿ ತೋರಿಸ್ತೇವೆ ನೋಡಿ ಅವರೇ ನಮ್ಮ ಇವತ್ತಿನ ವಿಶೇಷ ಅತಿಥಿ ಡಾಕ್ಟರ್ ಚಂದ್ರಶೇಖರ್ ಯಾವಗಲ್ ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಉಣಕಲ್ ಗ್ರಾಮದ ಈ ಸಾಧಕರು ಮಾಡಿರುವ ಸಾಧನೆ ಹೇಳುತ್ತಾ ಹೋದ್ರೆ ದಿನಗಳೇ ಬೇಕು ಅದೆಷ್ಟೋ ಆವಿಷ್ಕಾರ ಅದೆಷ್ಟೋ ದೇಶ ವಿದೇಶಗಳಿಗೆ ಭೇಟಿ ಸುಮಾರು ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳಿಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಉಪನ್ಯಾಸ ಹೀಗೆ ಸುಮಾರು ಟ್ರ್ಯಾಕ್ ರೆಕಾರ್ಡ್ ಹೊಂದಿರುವಂತ ಲೇಸರ್ ವೇದ ಸಂಸ್ಥೆ ಸಂಸ್ಥಾಪಕರು ಆಗಿರುವಂತ ಡಾಕ್ಟರ್ ಚಂದ್ರಶೇಖರ್ ಯಾವಗಲ್ ಒಂದೇ ಒಂದು ದಿನವೂ ಕೂಡ ವಿದೇಶದಲ್ಲಿಯೇ ಬದುಕು ಕಟ್ಟಿಕೊಂಡು ಹೆಸರು ಹಣ ಮಾಡಬೇಕು ಎಂದುಕೊಂಡವರಲ್ಲ ತಮ್ಮ ತಾಯಿನಾಡಿಗಾಗಿ ನಾಡಿನ ಜನರಿಗಾಗಿ ಹಾಗೂ ತಾನು ಬೆಳೆದಿರುವಂತ ಸಮಾಜಕ್ಕೆ ಏನಾದರೂ ಕೊಡಬೇಕು ಎಂಬುವಂತ ಮಹದಾಸೆಯಿಂದಲೇ ಹುಬ್ಬಳ್ಳಿಯಲ್ಲಿಯೇ ತಮ್ಮ ವೃತ್ತಿ ಜೀವನವನ್ನು ಆರಂಭ ಮಾಡಿರುವಂತ ಹೆಮ್ಮೆಯ ಸಾಧಕರು ಎರಡು ಸಾವಿರದ ಆರರಲ್ಲಿ ತಮ್ಮ ದಂತ ವೈದ್ಯಕೀಯ ಸೇವೆಯನ್ನ ಆರಂಭ ಮಾಡಿರುವ ಇವರು ಹದಿನೆಂಟು ವರ್ಷಗಳ ಗಣನೀಯ ಸೇವೆಯನ್ನ ಸಲ್ಲಿಸಿದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿಗುವಂತ ದಂತ ವೈದ್ಯಕೀಯ ಸೇವೆಗಳು ಹಾಗೂ ಗುಣಮಟ್ಟದ ಸೇವೆಗಳು ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಹಾಗೂ ಉತ್ತರ ಕರ್ನಾಟಕ ಜನರಿಗೆ ದೊರೆಯಲಿ ಎಂಬುವಂಥ ಮಹತ್ವಾಕಾಂಕ್ಷೆಯಿಂದ ತಮ್ಮ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ ಸೆವೆಂದಾಗ ನಾವು ಈ ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿದ್ವಿ ಮೊದಲಕ್ಕೆ ನಮ್ಮ ತಂದೆಯವರು ನೋಡ್ಕೊತ ಇದ್ರು ಸೊ ಯಾವಗಲ್ ಹೆಲ್ತ್ ಕೇರ್ ಫೌಂಡೇಶನ್ ಅನ್ನೋದು ಈ ಹುಬ್ಳಿ ಧಾರವಾಡ ಜನರಿಗೆ ಮೊದಲಿಂದಲೂ ಗೊತ್ತಿದ್ದಿದ್ದ ವಿಷಯ ಅಫ್ಕೋರ್ಸ್ ಎರಡು ಸಾವಿರದ ಐದರಲ್ಲಿ ನಾನು ಎಮ್ ಡಿ ಎಸ್ ಮುಗಿಸಿ ಎರಡು ಸಾವಿರದ ಆರರಲ್ಲಿ ನಾನು ಇದೇ ಸಂಸ್ಥೆ ಜಾಯ್ನ್ ಆದೆ ಅದಾದಮೇಲೆ ಇಲ್ಲಿ ಯಾವಗಲ್ ಹೆಲ್ತ್ ಕೇರ್ ಫೌಂಡೇಶನ್ ಮೊದಲೇಕ್ ಅಸ್ತಮಾ ಅಲರ್ಜಿಗೆ ಏನು ಫೇಮಸ್ ಇತ್ತು ಅದರಲ್ಲಿ ಈ ಡೆಂಟಲ್ ಸರ್ವಿಸಸ್ಸು ಓರಲ್ ಕ್ಯಾನ್ಸರ್ ಸ್ಕ್ರೀನಿಂಗು ಈ ಲೇಸರ್ ಡೆಂಟಿಸ್ಟ್ರಿ ಪೇನ್ಲೆಸ್ ಅಡ್ವಾನ್ಸ್ಮೆಂಟ್ಸ್ ಇನ್ ಡೆಂಟಿಸ್ಟ್ರಿ ಯಾವ ಟೆಕ್ನಾಲಜಿ ಮುಂಬೈ ಬೆಂಗಳೂರು ದಿಲ್ಲಿ ಅಂಥ ಊರದಾಗ ಅವೈಲೇಬಲ್ ಇತ್ತು ಅಂಥದ್ದೊಂದು ಟೆಕ್ನಾಲಜಿ ಯಾವಾಗಲೂ ಹೆಲ್ತ್ ಕೇರ್ ಫೌಂಡೇಶನ್ದಾಗು ಅವೈಲೇಬಲ್ ಐತಿ ಅಂತ ಸ್ಲೋಲಿ ಕೆಲವು ಮಂದಿಗೆ ತಿಳಿತು ಕೆಲವು ಮಂದಿಗೆ ಇನ್ನೂ ತಿಳಿತಾ ಇದೆ ಕೆಲವೊಬ್ಬರಿಗೆ ತಿಳಿದವರಿಗೆ ಚಂದ್ರಶೇಖರ್ ಯಾವಾಗಲ ಯಾರಂತ ಟು ತೌಸಂಡ್ ಸಿಕ್ಸಿಂದನೇ ಗೊತ್ತು ಯಾರಿಗೆ ತಿಳಿದಿಲ್ಲ ಅವರು ಪಾಪ ಏನೋ ಟ್ರೀಟ್ಮೆಂಟ್ ತೊಗೊಂಡು ಕಾಂಪ್ಲಿಕೇಟ್ ಮಾಡಿಕೊಂಡು ಚಂದ್ರಶೇಖರ್ ಯಾವಾಗಲ ಕಡೆ ಹೋಗ್ರಿ ಲಾಸ್ಟಿಗೆ ಅಂತ ಹಿಂಗೂ ಬಂದು ನನ್ನ ಪರಿಚಯ ಅವ್ರಿಗೆ ಐತಿ ಬಟ್ ಅಫ್ಕೋರ್ಸ್ ನಾನು ಪ್ರೇ ಮಾಡೋದು ಅವರ ಹಂಗೆ ಬರೋದು ಬೇಡ ನನ್ನ ಕಡೆ ಅಂಥೇಳಿ ಸೊ ಈಗೇನು ನಾನು ಇಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೂ ಆಲ್ಮೋಸ್ಟ್ ಹದಿನೆಂಟು ವರ್ಷ ಇದೆ ಏಟೀನ್ತ್ ಇಯರ್ ನಂದು ಏಯ್ಟೀನ್ ಇಯರ್ಸಿಂದನೂ ನಾನು ಹುಬ್ಳಿ ಧಾರವಾಡದ ಡೆಂಟಲ್ ಟ್ರೀಟ್ಮೆಂಟ್ ದ ಟ್ರೆಜೆಕ್ಟ್ರಿ ಹೆಂಗೆ ಚೇಂಜ್ ಆಗೈತಿ ಅನ್ನೋದು ನೋಡೀನಿ ಆ್ಯಂಡ್ ಟೂ ತೌಸಂಡ್ ಸಿಕ್ಸಿಂದನೂ ಲೇಸರ್ ವೇದ ಯಾವಾಗಲ ಹೆಲ್ತ್ ಕೇರ್ ಫೌಂಡೇಶನ್ ಅಂದರೆ ಇಟ್ ಈಸ್ ವೆಲ್ ನೋನ್ ಫಾರ್ ದ ಕೈಂಡ್ ಆಫ್ ಟೆಕ್ನಾಲಜಿ ದ್ಯಾಟ್ ಇಟ್ ಯೂಸಸ್ ಐ ಆಮ್ ನಾಟ್ ಸೇಯಿಂಗ್ ದ್ಯಾಟ್ ನಾನೊಬ್ನ ಇದ್ರೊಳಗೆ ಭಾಳ ಪರಿಣಿತ ಅಲ್ಲ ಅಂತಲ್ಲ ಬಟ್ ಒಂದು ಹೆಮ್ಮೆಯ ವಿಷಯ ಏನಂದ್ರೆ ಹುಬ್ಬಳ್ಳಿ ಧಾರವಾಡ ಅಂತ ಊರಾಗೂ ಈ ಲೆವೆಲ್ಲದ್ದು ಒಂದು ಟೆಕ್ನಾಲಜಿ ಈ ಲೆವೆಲದ್ದು ಒಂದು ಸ್ಟ್ಯಾಂಡರ್ಡ್ ಡೆಂಟಲ್ ಆಗಲಿ ಅಥವಾ ನ್ಯೂರೋಫೇಶಿಯಲ್ ಪೇನ್ ಆಗಲಿ ಅಥವಾ ಈ ತರದ ಫೆಸಿಲಿಟಿ ಅವೈಲೇಬಲ್ ಐತಿ ಅನ್ನೋದು ಒಬೆರಾಯನ ಕಾಲದ ಚಿಕಿತ್ಸಾ ಪದ್ಧತಿಗೆ ಬ್ರೇಕ್ ಹಾಕಿ ಆಧುನಿಕ ತಂತ್ರಜ್ಞಾನದ ಮೂಲಕ ಈ ಭಾಗದ ಜನರಿಗೆ ವಿದೇಶಗಳಲ್ಲಿ ಲಭ್ಯವಿರುವ ಹಾಗೂ ಅದಕ್ಕಿಂತ ಅಡ್ವಾನ್ಸ್ಡ್ ವೈದ್ಯಕೀಯ ಚಿಕಿತ್ಸೆ ನೀಡ್ತಿರೋದು ನಿಜಕ್ಕೂ ವಿಶೇಷವಾಗಿದೆ ಯಾವ ದಾರಿ ಹಳ್ಳಿಯಿಂದ ಪಟ್ಟಣಕ್ಕೆ ಹೋಗ್ತದೆಯೋ ಅದೇ ದಾರಿ ಕೂಡ ಪಟ್ಟಣದಿಂದ ಹಳ್ಳಿಗೂ ಬರುತ್ತದೆ ಎಂಬುವಂಥ ಮಾತನ್ನ ಪ್ರಾಯೋಗಿಕಗೊಳಿಸಿದ್ದಾರೆ ಯಾವುದೇ ರೀತಿಯ ಪ್ರೇರಣೆ ಇಲ್ಲದೆ ಕೇವಲ ಜನಸೇವೆಯ ಸದುದ್ದೇಶದಿಂದ ವಿದೇಶದಿಂದ ಅದೆಷ್ಟೋ ಆಹ್ವಾನ ನೀಡಿ ದೊಡ್ಡ ಹುದ್ದೆಯನ್ನ ನೀಡಿ ಸೇವೆಯನ್ನ ಪಡೆಯಲು ಮುಂದಾಗಿದ್ರು ಯಾವುದನ್ನೂ ಲೆಕ್ಕಿಸದೆ ತಾಯಿ ನಾಡಿನ ಜನರಿಗೆ ಸೇವೆಯನ್ನ ಒದಗಿಸಲು ಮುಂದಾಗಿರುವುದು ಸಾಧಕರ ಸಾಧನೆಗೆ ಹಿಡಿದಂಥ ಕೈಗನ್ನಡಿಯಾಗಿದೆ ಸರ್ ಇದಕ್ಕೇನು ನೀವು ಬಹಳ ಪೇಟ್ರಿಯಾಟಿಕ್ ಆಗಲಿ ಬಹಳ ಇದು ಆಗಲಿ ಇರಬೇಕಂತಿಲ್ಲ ನೀವು ನಿಮ್ಮ ಜನರಿಗೆ ಸರ್ವ್ ಮಾಡಬೇಕಂತ ಒಂದು ಸಣ್ಣ ನಿಮಗೆ ಭಾವನೆ ಇತ್ತು ನಿಮ್ಮ ಮನಸ್ಸಾಗಂದ್ರೆ ನೀವು ಎಲ್ಲೇ ಹೋದ್ರೂ ನೀವು ಆ ನಿಮ್ಮ ಜನರಿಗೆ ಅದರ ಬೆನಿಫಿಟ್ ಹೆಂಗ್ ತರಬೇಕು ಅನ್ನೋದು ಒಂದೇ ದೃಷ್ಟಿಯಿಂದ ನೀವು ಟ್ರಾವೆಲ್ ಮಾಡೋದಾಗ್ಲಿ ನೀವು ಇದನ್ನ ಮಾಡೋದಾಗ್ಲಿ ನೀವು ಅದೇ ಒಂದೇ ವಿಚಾರ ಇಟ್ಕೊಂಡು ಬರ್ತೀರಿ ಅದಕ್ಕೇನು ಭಾಳ ಇನ್ಸ್ಪಿರೇಷನ್ ಆ್ಯಕ್ಚುಲಿ ಬೇಕಾಗಿಲ್ಲ ಯಾಕಂದರೆ ಆ್ಯಸ್ ಇಂಡಿಯನ್ಸ್ ಆ್ಯಸ್ ಪ್ರೌಡ್ ಕನ್ನಡಿಗಸ್ ನಾವು ಇಷ್ಟು ಮಾಡಲಿಲ್ಲ ನಮ್ಮ ಜನರಿಗೆ ನಾವು ಅದನ್ನು ಆ ಟೆಕ್ನಾಲಜಿ ಎಕ್ಸ್ಪೋಸ್ ಮಾಡಿ ಕೊಡಲಿಲ್ಲ ಅಂದರೆ ಅಂದರೆ ಇದನ್ನು ಮಾಡೋಕೆ ನನಗೆ ಯಾವ ಇನ್ಸ್ಪಿರೇಷನ್ ಬೇಕು ನಾನು ಇಲ್ಲಿ ಹುಟ್ಟಿದ್ದು ಇಲ್ಲಿ ಬೆಳೆದಿದ್ದು ಅದೇ ನನಗೆ ಇನ್ಸ್ಪಿರೇಷನ್ನೇ ಈ ಜನರಿಗೆ ನಮ್ಮ ಜನರಿಗೆ ಅದರದ್ದು ಬೆನಿಫಿಟ್ ಸಿಗಲಿ ಅನ್ನೋದು ನನ್ನ ಮನಸ್ಸಾಗ ಯಾವಾಗಲೂ ಇರ್ತೈತಿ ನಾನು ಯಾವ ದೇಶದಾಗ ಇರಲಿ ಯಾವುದೇ ಇಂಟರ್ನ್ಯಾಷನಲ್ ಲೆಕ್ಚರ್ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರಲಿ ಅಥವಾ ಯಾವುದೇ ಒಂದು ಎಂಥ ದೊಡ್ಡ ಫೋರಮ್ದಾಗು ಒಂದು ಏನೋ ಲೈವ್ ಸರ್ಜರಿ ತೋರಿಸ್ತಾ ಇರಲಿ ಅಲ್ಟಿಮೇಟ್ಲಿ ನನಗೆ ಅಲ್ಟಿ ನಾನು ನಮ್ಮ ಜನರಿಗೆ ಹೋಗಿ ಇದನ್ನು ನಮ್ಮ ಊರಾಗ ಅದನ್ನು ಹೆಂಗೆ ಲೋಕಲಿ ಅವೈಲೇಬಲ್ ಮಾಡ್ಬೇಕು ಅನ್ನೋದು ಒಂದು ದೃಷ್ಟಿ ಇರ್ತೈತಿ ಅದಕ್ಕೆ ನನ್ನ ಪ್ರಕಾರ ಯಾವ ಇನ್ಸ್ಪಿರೇಷನು ಬೇಡ ದ ಫ್ಯಾಕ್ಟ್ ದ್ಯಾಟ್ ನೀವು ಈ ನಾಡ್ದಾಗ ಹುಟ್ಟಿ ಇಲ್ಲಿ ಬೆಳೆದಿರಿ ಅದೇ ಇನ್ಸ್ಪಿರೇಷನ್ ಅಂದ್ರೆ ನನಗೆ ಬೇರೆ ಯಾರ್ದೋ ಒಬ್ಬರು ಇನ್ಸ್ಪಿರೇಷನ್ ತಗೊಂಡು ನಾನು ಆ ಕೆಲಸ ಮಾಡಬೇಕು ಅಂತ ಉದ್ದೇಶ ಇಲ್ಲ ಲೇಸರ್ ಚಿಕಿತ್ಸೆ ಹಾಗೂ ಗುಣಮಟ್ಟದ ದಂತ ಚಿಕಿತ್ಸೆ ಮೂಲಕ ವೈದ್ಯಕೀಯ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವಂತ ಯಾವಗಲ್ ಪ್ರತಿಷ್ಠಾನದ ನಿರ್ದೇಶಕರು ಹಾಗೂ ಲೇಸ್ ವೇದಾ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಚಂದ್ರಶೇಖರ್ ಯಾವಗಲ್ ಅವರು ತೈವಾನ್ನ ಅತ್ಯಂತ ಪ್ರತಿಷ್ಠಿತ ಏಷ್ಯಾ ಪೆಸಿಫಿಕ್ ಲೇಸರ್ ಇನ್ಸ್ಟಿಟ್ಯೂಟ್ನ ಅಧ್ಯಕ್ಷ ಸ್ಥಾನವನ್ನ ಪಡೆದ ಮೊದಲ ಭಾರತೀಯ ದಂತ ವೈದ್ಯರಾಗಿದ್ದಾರೆ ಸಾಕಷ್ಟು ಸಾಧನೆಯ ಮೂಲಕ ಹೆಸರು ಮಾಡಿರುವಂತ ಡಾಕ್ಟರ್ ಚಂದ್ರಶೇಖರ್ ಯಾವಗಲ್ ಅವರು ಈ ಗೌರವವನ್ನ ಪಡೆದ ಮೊದಲ ಭಾರತೀಯ ದಂತ ಶಸ್ತ್ರಚಿಕಿತ್ಸಕರಾಗಿದ್ದಾರೆ ದಂತ ಮತ್ತು ಓರಲ್ ಕ್ಯಾನ್ಸರ್ ಸಂಬಂಧಿಸಿದ ರೋಗಗಳಿಗೆ ಚಿಕಿತ್ಸೆ ನೀಡುವ ಮೂಲಕ ಲೇಸರ್ ಬಳಕೆಯಲ್ಲಿ ಕನಿಷ್ಠ ಹದಿನೆಂಟು ವರ್ಷಗಳ ಅನುಭವ ಹೊಂದಿರುವ ಆಯ್ದ ಅಂತಾರಾಷ್ಟ್ರೀಯ ವೈದ್ಯರಿಗೆ ಈ ಗೌರವವನ್ನ ನೀಡಲಾಗುತ್ತದೆ ಇಂಥದ್ದೊಂದು ಗೌರವದ ಗರಿ ಹುಬ್ಬಳ್ಳಿಯ ವೈದ್ಯರ ಮುಡಿಗೇರಿರುವುದು ವಿಶೇಷವಾಗಿದೆ ಥಿಂಕ್ ಗ್ಲೋಬಲ್ ಗ್ಲೋಬಲ್ ಲೋಕಲ್ ಥಿಂಕಿಂಗ್ ನೀವು ಯಾವುದೇ ದೇಶಕ್ಕೆ ಹೋಗ್ರಿ ಯಾವುದೇ ಒಂದು ಇದಕ್ಕೆ ಎಕ್ಸ್ಪೋಸ್ ಆಗ್ರಿ ಅದು ಯಾವ ಲೆವೆಲಿಗೆ ಟೆಕ್ನಾಲಜಿಯಲ್ಲಿ ಹೆಂಗೆ ವರ್ಕ್ ಆಗ್ತಾ ಇದೆ ಅದನ್ನು ನಾವು ಯೋಚನೆ ಮಾಡಬೇಕು ದಟ್ ಈಸ್ ಕಾಲ್ಡ್ ಥಿಂಕ್ ಗ್ಲೋಬಲ್ ಬಟ್ ಅಲ್ಟಿಮೇಟ್ಲಿ ಥಿಂಕ್ ಗ್ಲೋಬಲ್ ಮಾಡಿ ಯು ಶುಡ್ ನಾಟ್ ಸರ್ವ್ ಯುವರ್ ಎಕ್ಸ್ಪರ್ಟೀಸ್ ಟು ಎನಿ ಅದರ್ ಫಾರಿನ್ ಕಂಟ್ರಿ ಐ ಬಿಲೀವ್ ದಟ್ ಟೆಕ್ನಾಲಜಿ ಶುಡ್ ಕಮ್ ಆ್ಯಂಡ್ ಇಟ್ ಶುಡ್ ಸರ್ವ್ ಅವರ್ ಪೀಪಲ್ ಸೊ ಆ್ಯಕ್ಟ್ ಲೋಕಲ್ ಅನ್ನೋದಕ್ಕೆ ವಿಚಾರ ಗ್ಲೋಬಲ್ ಇದ್ರೂ ನಮ್ಗೊಂದು ಎಕ್ಸ್ಪೋಜರ್ ಪರ್ಸ್ಪೆಕ್ಟಿವ್ ಗ್ಲೋಬಲ್ ಇದ್ದರೂ ಅದು ನಮ್ಮ ಜನರಿಗೆ ಬೆನಿಫಿಟ್ ಆಗಲಿ ಆ್ಯಕ್ಟ್ ಲೋಕಲ್ ಇಲ್ಲಿ ಜನರಿಗೆ ಅದರ ಬೆನಿಫಿಟ್ ಸಿಗಲಿ ಅನ್ನೋ ಒಂದೇ ಉದ್ದೇಶಕ್ಕೆ ಐ ಆಮ್ ವೆರಿ ಕ್ಲಿಯರ್ ಟೂ ತೌಸಂಡ್ ಸಿಕ್ಸಿಂದನೂ ಏಳು ಎಂಟು ದೇಶದ ಎಲ್ಲೆಲ್ಲಿ ನಾನು ಆ್ಯಸ್ ಅ ಲೇಸರ್ ಸರ್ಜನ್ ಕೆಲಸ ಮಾಡೀನಿ ಅಥವಾ ಆ್ಯಸ್ ಅ ಎಕ್ಸ್ಪರ್ಟ್ ಅಂತ ಹೇಳಿ ನನಗೆ ಅಲ್ಲಿ ಟಾಕಿಗೆ ಕರೀತಾರೆ ನಾನು ನಂದು ಉದ್ದೇಶ ಇಷ್ಟೇ ಇರುವುದರಲ್ಲಿ ಅಲ್ಲಿದ್ದು ಏನು ನಡೀತಾ ಇದೆ ಅಲ್ಲಿಂದ ಏನು ಟೆಕ್ನಾಲಜಿ ಇದೆ ಅವ್ರು ಏನು ಮಾಡ್ತಾ ಇದ್ದಾರೆ ಅದನ್ನು ಹೆಂಗೆ ನಾವು ನಮ್ಮ ದೇಶದಾಗ ನಮ್ಮ ಹುಬ್ಬಳ್ಳಿ ಧಾರವಾಡದಾಗ ಅದನ್ನು ಇಂಪ್ಲಿಮೆಂಟ್ ಹೆಂಗೆ ಮಾಡಬೇಕು ಸೊ ಅದು ಒಂದು ವಿಷಯದಲ್ಲಿ ಬಿನ್ ವೆರಿ ಕ್ಲಿಯರ್ ಈಗಲೂ ಇದು ಬರ್ತೈತೆ ನನಗೆ ಕಿ ನೀವು ಏನು ಇಂಥ ಸಣ್ಣ ಊರೊಳಗೆ ಏನು ಮಾಡ್ತೀರಿ ಅಟ್ಲೀಸ್ಟ್ ನೀವು ರೆಡಿ ಇದ್ರೆ ನಿಮ್ಗೆ ಆ ಪೊಸಿಷನ್ ಕೊಡ್ತೀವಿ ಈ ಪೊಸಿಷನ್ ಕೊಡ್ತೀವಿ ನೀವು ಬಂದು ಜಾಯಿನ್ ಆಗಿರಿ ಅಂತೇಳಿ ವೆರಿ ಕ್ಲಿಯರ್ ಆನ್ ದಟ್ ಫ್ರಮ್ ಡೇ ಒನ್ ಡಾಕ್ಟರ್ ಯಾವಗಲ್ ಅವರು ಈಗಾಗಲೇ ಜರ್ಮನಿಯ ಇಂಟರ್ ನ್ಯಾಷನಲ್ ಕಾಲೇಜ್ ಆಫ್ ಲೈಟ್ ಮೆಡಿಸಿನ್ ಮತ್ತು ಲೇಸರ್ ಥೆರಪಿಗೆ ಮೊದಲ ಭಾರತೀಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ ಇನ್ನು ಹುಬ್ಬಳ್ಳಿಯ ಜನರಿಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯಂತ್ರದ ಮೂಲಕ ಓರಲ್ ಕ್ಯಾನ್ಸರ್ ಮತ್ತು ದಂತ ಸಂಬಂಧಿಸಿದ ಸಮಸ್ಯೆಗೆ ತಕ್ಷಣವೇ ಸ್ಕ್ಯಾನ್ ಮಾಡಿ ರಿಪೋರ್ಟ್ ನೀಡುವ ಯಂತ್ರವನ್ನ ಪರಿಚಯಿಸಿರುವುದು ವಿಶೇಷವಾಗಿದೆ ನಾವು ಈಗ ಅಂತ ಮಾಡ್ತಾ ಇದ್ದೀವಿ ಮುಟ್ಟಬೇಕು ಅಂದ್ರೆ ಇನ್ನೂ ನಾವು ಇದ್ರ ಮೇಲೆ ಎಂಥ ಟೆಕ್ನಾಲಜಿ ತರಬೇಕಂದ್ರೆ ಒಂದು ಪೇಷಂಟ್ ಅಲ್ಲಿ ಜಸ್ಟ್ ಏನಾರ ಒಂದು ಬಾಯಾಗ ಏನಾರು ಪ್ರಾಬ್ಲಮ್ ಇತ್ತಂದರೆ ಅವರು ಮನ್ಯಾಗ ಅವ್ರ ಮೊಬೈಲ್ ಫೋನ್ದಿಂದ ಒಂದು ಸ್ಕ್ಯಾನ್ ಮಾಡಿ ಹಿಂಗೆ ಡೌಟ್ ಐತಿ ಅಂತ ನಮ್ಮ ಕಡೆ ಬಂದರೆ ನಾವು ಇದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಇದು ಕ್ಯಾನ್ಸರಸ್ ಇರಬಹುದಾ ಅಥವಾ ಈ ಪೇಷೆಂಟಿಗೆ ಪರ್ಟಿಕ್ಯುಲರ್ ಕ್ಯಾನ್ಸರ್ ರಿಸ್ಕ್ ಐತಾ ಅಂತ ಸ್ಕ್ರೀನ್ ಮಾಡಿ ಹಳ್ಳಿ ಹಳ್ಳಿದಾಗ ಎಲ್ಲರ ಕಡೆನೂ ಇವತ್ತು ಆ್ಯಂಡ್ರಾಯ್ಡ್ ಫೋನ್ ಇರ್ತೈತಿ ಎಲ್ಲರ ಕಡೆನೂ ಒಂದು ಕ್ಯಾಮ್ರಾ ಇದ್ದಿದ್ದು ಫೋನ್ ಇದ್ದೇ ಇರ್ತೈತಿ ಆ ಲೆವೆಲ್ಲಿಗೆ ನಮ್ದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಏನಾದರೂ ನಾವು ಸಿಸ್ಟಮ್ ತಂದ್ವಿ ಅಂದರೆ ಇದನ್ನು ಇನ್ನೂ ಇಫೆಕ್ಟಿವ್ ಆಗಿ ನಮ್ಮ ಗ್ರಾಸ್ ರೂಟ್ ಲೆವೆಲ್ಸ್ ಇನ್ನೂ ನಮ್ಮ ರೂರಲ್ ಏರಿಯಾಸಿಗೆ ಎಲ್ಲ ಕಡೆ ಇಂಥ ಬ್ಲೂ ಡೈಯರ್ಡ್ ಫ್ಲೋರೋಸೆನ್ಸ್ ಯೂನಿಟ್ಗಳನ್ನು ಹಾಕೋಕ್ಕಾಗೋದಿಲ್ಲ ಅಟ್ಲೀಸ್ಟ್ ಆ ಬೇಸಿಕ್ ಲೆವೆಲ್ ಆಫ್ ಸ್ಕ್ರೀನಿಂಗನ್ನು ನಾವು ಅವ್ರಿಗೆ ಅಲ್ಲಿ ಅವೈಲೇಬಲ್ ಮಾಡಿದರೆ ವಿ ಕ್ಯಾನ್ ಸ್ಟ್ರೀಮ್ ಲೈನ್ ಇಟ್ ಆ್ಯಂಡ್ ಓನ್ಲಿ ದೋಸ್ ಕೇಸಸ್ ವಿಚ್ ರಿಯಲಿ ರಿಕ್ವೈರ್ ಪ್ರಾಪರ್ ಇಂಟರ್ವೆನ್ಷನ್ ಅವ್ರು ಮಾತ್ರ ಇಲ್ಲಿ ಬರೋ ಹಾಗೂ ಆಪ್ಷನ್ ಒಂದು ಮಾಡಿಕೊಡ್ಬೇಕು ಅಂಥೇಳಿ ಒಂದು ಫ್ಯೂಚರ್ ಪ್ಲ್ಯಾನ್ ಐತಿ ಹೋಪ್ಫುಲಿ ವಿ ವಿಲ್ ಸೂನ್ ಬಿ ಸಕ್ಸಸ್ಫುಲ್ ಇನ್ ದಟ್ ಒಟ್ಟಿನಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಸಾಧನೆ ಮಾಡಿರುವಂಥ ಸಾಧಕರು ಜನಾನುರಾಗಿ ಕೆಲಸ ಮಾಡುವುದು ಅವರ ದೊಡ್ಡತನಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ಇವರ ಕಾರ್ಯ ಇನ್ನೂ ಹೆಚ್ಚು ಹೆಚ್ಚು ವ್ಯಾಪಿಸಲಿ ಎಂಬುವುದು ಪಬ್ಲಿಕ್ ನೆಕ್ಸ್ಟ್ ಆಶಯ